Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಕುಮುದ ಜಾಹ್ನವಿಯನ್ನು ತಿದ್ದುವ ಕೆಲಸ ಒಪ್ಪಿಕೊಂಡಿದ್ದಳು. ಅದಕ್ಕಾಗಿ ಅವಳಿಗೆ ಕೆಲಸ ವಹಿಸಿ ತಾನು ತನ್ನ ಕೆಲಸ ಮಾಡುತ್ತಿದ್ದಳು. ಆಸಕ್ತಿ ಇಲ್ಲದೆ ಫೈಲ್ ನೋಡುತ್ತಿದ್ದ ಜಾಹ್ನವಿಗೆ ಏನೊಂದೂ ಅರ್ಥವಾಗುತ್ತಿಲ್ಲ. ಆದರೆ ಮಾಡದೆ ಬೇರೆ ದಾರಿಯಿಲ್ಲ. ಅರ್ಧ ಗಂಟೆ ಒಂದೇ ಫೈಲ್ ನೋಡಿದವಳು ತಲೆ ಸಿಡಿದಂತಾಗಿ ಟೇಬಲ್ ಮೇಲೆ ಫೈಲ್ ಎಸೆದು, ನನಗೇನೂ ಅರ್ಥ ಆಗ್ತಿಲ್ಲ ಇದು ಎಂದಳು. ಅವಳ ಮಾತಿಗೆ ಮಾಡುವ ಕೆಲಸ ಬಿಟ್ಟು ಅವಳನ್ನೇ ನೋಡಿದ ಕುಮುದ, ಮತ್ತೆ ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ಈಗ ಎಂದು ಕೇಳಿದಳು. ಅದು ಅರ್ಥವಾಗಲಿಲ್ಲ ಜಾಹ್ನವಿಗೆ. ಮೇಡಮ್, ನೀವು ಕೆಲಸ ಕಲಿಬೇಕು ಅನ್ನೋದಾದರೆ ಇದನ್ನೆಲ್ಲ ಅರ್ಥ ಮಾಡಿಕೊಳ್ಳೇಬೇಕು ಎಂದ ಕುಮುದ ಅಲ್ಲಿಯೇ ಇದ್ದ ಇನ್ನೊಂದು ಫೈಲ್ ಹಿಡಿದು, ಇದನ್ನು ನೋಡಿ, ಇದು ನಮ್ಮ ಸ್ಟಾಫ್ ಲಿಸ್ಟ್. ಯಾರ್ಯಾರು ಏನೇನು ಕೆಲಸ ಮಾಡ್ತಾರೆ ಅನ್ನೋದಿದೆ ಇದರಲ್ಲಿ. ಈಗ ನೀವು ಇದರಲ್ಲಿರೋ ಒಬ್ಬೊಬ್ಬರನ್ನೇ ಭೇಟಿ ಮಾಡ್ತಾ ಹೋಗಿ, ಇಲ್ಲಿ ಅವರು ಏನು ಕೆಲಸ ಮಾಡ್ತಾರೆ ಅಂತ ಕೇಳಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ನಿಮಗೆ ಸ್ವಲ್ಪ ಅರ್ಥ ಆದರೂ ಸಾಕು ಎಂದಳು ಕುಮುದ. ನಾನು ಈ ಆಫೀಸ್ ಬಾಸ್, ನಾನೇ ಎಲ್ಲರ ಹತ್ರ ಹೋಗಿ ಅವ್ರ ಕೆಲಸದ ಬಗ್ಗೆ ಕೇಳಬೇಕಾ? ನೋ ನೋ, ಅವರಿಗೆ ಒಬ್ಬೊಬ್ಬರಾಗೆ ಬರೋದಕ್ಕೆ ಹೇಳ್ತೀನಿ ಎಂದಳು ಅಸಡ್ಡೆಯಿಂದ. ಮೇಡಮ್, ಹೀಗೆಲ್ಲ ಮಾಡ್ತಿದ್ರೆ ನೀವು ಕೆಲಸ ಕಲಿತ ಹಾಗೇನೆ, ನನ್ನ ಚಾಲೆಂಜ್ನಲ್ಲಿ ಗೆದ್ದ ಹಾಗೇನೆ ಅಣಕಿಸಿದಳು ಕುಮುದ. ದಿಟ್ಟಿಸಿದಳು ಜಾಹ್ನವಿ ಅವಳನ್ನು ಕಣ್ಣು ಕಿರಿದು ಮಾಡಿ. ನನ್ನನ್ನು ಆಮೇಲೆ ಗುರಾಯಿಸುವಿರಂತೆ ಮೇಡಮ್, ಈಗ ಹೋಗಿ ಕೆಲಸ ನೋಡಿ ಎಂದಳು. ನಾನು 3 ಗಂಟೆಗೆ ಡ್ಯಾನ್ಸ್ ಕ್ಲಾಸಿಗೆ ಹೋಗಬೇಕು ಎಂದಳು ಅಷ್ಟರೊಳಗೆ ಕೆಲಸ ಮುಗಿಯುವುದೋ ಇಲ್ಲವೋ ಎಂದು. ನೀವು ಡ್ಯಾನ್ಸ್ ಕ್ಲಾಸಿಗೆ ಹೋಗಬೇಕಾಗಿರೋದು ಮಧ್ಯಾಹ್ನ 3 ಗಂಟೆಗೆ, ಈಗಿನ್ನೂ 12 ಗಂಟೆ. ಊಟದ ಸಮಯದವರೆಗೂ ನೀವು ಕೆಲಸ ಮಾಡಬಹುದು, ಆಮೇಲೆ ನೀವು ಮನೆಗೆ ಹೋದರೆ ಡ್ಯಾನ್ಸ್ ಕ್ಲಾಸಿಗೆ ಹೋಗಬಹುದು ಎಂದಳು ತಾನೇ ಸಮಯ ಹೊಂದಿಸಿ. ನೀನೇನು ನನ್ನ ಬಾಸ್, ಎಲ್ಲ ನೀನೇ ಆರ್ಡರ್ ಮಾಡ್ತಿದ್ಯಾ? ಆರ್ಡರ್ ಮಾಡ್ತಿಲ್ಲ ಮೇಡಮ್, ಸಮಯ ಹೀಗೆ ಹೊಂದಿಸ್ಕೊಳ್ಳೋಕ್ಕೆ ಅಂತ ಹೇಳ್ತಿದ್ದೀನಿ. ಈಗ ಟೈಮ್ ವೇಸ್ಟ್ ಮಾಡಬೇಡಿ, ಹೋಗಿ. ಹಾಗೇ ಇದರಲ್ಲಿ ನಿಮ್ಮ ತಂದೆ ಹೆಸರು ಇದೆ, ಅವರನ್ನು ಭೇಟಿಯಾಗಿ ಅವ್ರ ಕೆಲಸ ಏನು ಅಂತಾನೂ ಕೇಳಿ ತಿಳ್ಕೊಂಡು ಬನ್ನಿ ಎಂದಳು. ಅವಳ ಮಾತುಗಳು ಆಜ್ಞೆಯಂತೆ ಇದ್ದವು. ಅದನ್ನು ಸಹಿಸದ ಜಾಹ್ನವಿ, ಆರ್ಡರ್ ಮಾಡಬೇಡ ಕುಮುದ ಎಂದಳು ಬೆರಳು ತೋರಿಸಿ. ನನ್ನಿಂದ ನೀವು ಕೆಲಸ ಕಲಿಬೇಕು ಮೇಡಮ್, ಆರ್ಡರ್ ಮಾಡ್ತಿಲ್ಲ, ಕೆಲಸ ಹೇಳಿಕೊಡ್ತಿದ್ದೀನಿ ಹೆದರದೇ ಹೇಳಿದಳು ಕುಮುದ. ಜಾಹ್ನವಿಯ ಅಹಂಕಾರ, ಜಂಬದ ಗುಣ ಚೆನ್ನಾಗಿ ತಿಳಿದಾಗಿತ್ತವಳಿಗೆ. ಹಾಗಾಗಿ ಚೂರು ಕೋಪಗೊಳ್ಳದೆ ಅವಳ ಮಾತಿಗೆ ಸರಿಯಾಗಿ ಉತ್ತರ ಕೊಡುತ್ತಿದ್ದಳು. ನಿನ್ನಿಂದಾನೇ ಕೆಲಸ ಕಲಿತು ನಿನಗೆ ಆರ್ಡರ್ ಮಾಡೋ ಥರ ನಾನು ಆಗ್ತೀನಿ ನೋಡ್ತಿರು ಎಂದ ಜಾಹ್ನವಿ ಮೇಲೆದ್ದು ಫೈಲ್ ಹಿಡಿದು ನಡೆದಳು. ಕುಮುದ ತುಸು ನಕ್ಕು ತನ್ನ ಕೆಲಸ ಮುಂದುವರೆಸಿದಳು.
ಒಂದು ಗಂಟೆಯವರೆಗೂ ಎಲ್ಲರ ಬಳಿ ನಡೆದು ಅವರ ಕೆಲಸಗಳ ಬಗ್ಗೆ ಕೇಳಿದ ಜಾಹ್ನವಿಗೆ ಸಾಕಾಯಿತು. ಇನ್ನೂ ಅವಳು ಭೇಟಿಯಾಗದ ಕೆಲಸಗಾರರೂ ಇದ್ದರು. ಇಷ್ಟಕ್ಕೆ ಸಾಕು, ಇನ್ನು ತನ್ನಿಂದ ಆಗುವುದಿಲ್ಲ ಎನ್ನಿಸಿ ನೇರವಾಗಿ ಕುಮುದಾಳ ಬಳಿ ಬಂದವಳು, ನೋ ಕುಮುದಾ, it's enough, ಇನ್ನಾಗೋದಿಲ್ಲ ನನಗೆ, ಇವತ್ತಿಗೆ ಸಾಕು ಇಷ್ಟೇ ಕೆಲಸ, ಹಸಿವಾಗ್ತಿದೆ, ನಾನು ಮನೆಗೆ ಹೋಗ್ತೀನಿ ಎಂದಳು. ಅವಳ ಮೊಗವಾಗಲೇ ಉತ್ಸಾಹ ಕಳೆದುಕೊಂಡಿತ್ತು. ಇದೇನು ಮೇಡಮ್, ಗಂಟೆ ಅಷ್ಟೇ ಕೆಲಸ ಮಾಡಿ ಸಾಕಾಯಿತು ಅಂತಿದ್ದೀರಾ? ಮುಂದೆ ನೀವು ನನ್ನ ಬಾಸ್ ಆದಮೇಲೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಕೆಲಸ ಇರುತ್ತೆ, ಆಗ ಹೇಗೆ ಮ್ಯಾನೇಜ್ ಮಾಡ್ತೀರಾ? ತನ್ನ ಕೆಲಸ ಮಾಡುತ್ತಲೇ ಕೇಳಿದಳು ಕುಮುದ. ಆಗ ನೋಡಿದ್ರಾಯ್ತು, ನಾನು ನಿನ್ನನ್ನೇ ಅಸಿಸ್ಟೆಂಟ್ ಮಾಡ್ಕೋತೀನಿ, ನೀನು ನನಗೆ ಸಹಾಯ ಮಾಡುವಂತೆ ಎಂದಳು. ನಕ್ಕಳು ಕುಮುದ ಅವಳ ಮಾತಿಗೆ. ನಾನೀಗ ಮನೆಗೆ ಹೋಗ್ತಿದ್ದೀನಿ, ಡ್ಯಾಡಿಗೆ ಹೇಳಿಬಿಡು, ಹೊಟ್ಟೆ ತುಂಬ ಊಟ ಮಾಡಿ ಮಲ್ಕೊಂಡು ಎದ್ದು ಆಮೇಲೆ ಕ್ಲಾಸಿಗೆ ಹೋಗ್ತೀನಿ ಎಂದಳು. ನಿಮ್ಮನ್ನು ನೋಡ್ತಿದ್ರೆ ನಿಮಗೆ ಕೆಲಸ ಕಲಿಯೋ ಇಂಟ್ರೆಸ್ಟ್ ಇಲ್ಲ ಅನಿಸುತ್ತೆ, ನೀವು ಸೋಮಾರಿ, ಸಿದ್ದುನೇ ಬೆಸ್ಟ್ ಅಂತ ಯಾಕೆ ನೀವು ಒಪ್ಕೊಂಡು ಈ ಚಾಲೆಂಜ್ನಿಂದ ಹಿಂದೆ ಸರಿಬಾರ್ದು ಮೇಡಮ್? ನೇರ ಮಾತಾಡಿದಳು ಅವಳನ್ನು ಕೆಣಕಿ. ನೆತ್ತಿಗೇರಿತು ಜಾಹ್ನವಿಗೆ. ಆ ಥರ ಆಗೋದಿಲ್ಲ ಎಂದಳು ಕೋಪದಿಂದ. ಮತ್ತೆ ಇನ್ನೇನು ಮೇಡಮ್, ಬರೋದೇ ತಡವಾಗಿ ಬರ್ತೀರಾ, ಫೈಲ್ ನೋಡಿ ಅಂದರೆ ಅದು ಆಗೋದಿಲ್ಲ ಅಂತ ಹೇಳಿದ್ರಿ, ಬೇರೆ ಕೆಲಸ ಕೊಟ್ಟರೆ ಸಾಕಾಯಿತು ಅಂತೀರಾ, ಹೀಗಾದರೆ ನೀವು ಕೆಲಸ ಕಲಿಯೋದು ಯಾವಾಗ, ನನ್ನನ್ನು ನಿಮ್ಮ ಅಸಿಸ್ಟೆಂಟಾಗಿ ಮಾಡ್ಕೊಳ್ಳೋದು ಯಾವಾಗ? ಕೈ ಸನ್ನೆ ಮಾಡುತ್ತಾ ಕೇಳಿದಳು. ಆಗುತ್ತೆ ಆಗುತ್ತೆ, ಆದಷ್ಟು ಬೇಗ ಆಗುತ್ತೆ, ಇದೆಲ್ಲ ನನಗೆ ಹೊಸ್ತಲ್ವಾ, ಸ್ವಲ್ಪ ಸಮಯ ಬೇಕು ಅಡ್ಜಸ್ಟ್ ಆಗೋದಕ್ಕೆ ಎಂದಳು ಮುಖ ತಿರುವುತ್ತಲೇ. ಓಕೆ ಮೇಡಮ್, ನೋಡೋಣ, ನಾಳೆ ಬೆಳಗ್ಗೆ ಬೇಗ ಬನ್ನಿ, ಇವತ್ತಿನ ಹಾಗೆ ತಡ ಮಾಡಬೇಡಿ ಎಂದಳು ಅವಳನ್ನೊಮ್ಮೆ ನೋಡಿ. ಆರ್ಡರ್ ಮಾಡೋದನ್ನು ಬಿಡು ನೀನು, ಮುಖ ಉಬ್ಬಿಸಿ ಎಂದವಳು ಹೊರನಡೆದಳು. ಮೊಂಡು ಹುಡುಗಿ ಇವಳೊಬ್ಳು ಎಂದುಕೊಂಡ ಕುಮುದ ತನ್ನ ಕೆಲಸ ಮುಂದುವರೆಸಿದಳು. ಆ ಸಂಜೆ ಸಿದ್ಧಾರ್ಥನಿಗೆ ಬೇಗ ಸಿಗುತ್ತೇನೆಂದು ಹೇಳಿದ್ದಳಲ್ಲವೇ ಕುಮುದ. ಸಿದ್ಧಾರ್ಥನ ಕೆಲಸ ಮುಗಿಯುವ ಹೊತ್ತಿಗೆ ತಾನು ಮ್ಯಾನೇಜರ್ಗೆ ಹೇಳಿಕೊಂಡು ಗಂಟೆ ಮೊದಲೇ ಹೋಗಿದ್ದಳು. ಇಬ್ಬರೂ ಸ್ಟಾಪಿಗೆ ಬಂದಾಗ ಸಮಯ ಸರಿಯಾಗಿತ್ತು. ಕುಮುದಾಳನ್ನು ಕಂಡ ಸಿದ್ಧಾರ್ಥ್, ಏನಾಯಿತು ಕುಮುದ, ಏನೋ ಮಾತಾಡಬೇಕು ಅಂತ ಬೇಗನೆ ಬಂದಿದೀಯಾ, ಯಾಕೆ ಆ ಜಾಹ್ನವಿ ಏನಾದರೂ ಅಂದ್ಲಾ ನಿನಗೆ ಎಂದು ಕೇಳಿದ. ಅವನಿಗಿದ್ದ ಆತಂಕವೇ ಅದು. ಅಯ್ಯೋ, ಇದು ಅವಳ ವಿಷಯ ಅಲ್ಲ ಸಿದ್ದು, ನಮ್ಮಿಬ್ಬರ ವಿಷಯನೇ. ಇಬ್ಬರು ಕುತ್ಕೊಂಡು ಮಾತಾಡೋ ಥರ ಯಾವುದಾದ್ರೂ ಪಾರ್ಕಿಗೆ ನಡಿ ಎಂದ ಕುಮುದ ಅವನ ಬೈಕ್ ಹತ್ತಿ ಕುಳಿತಾಗ ಸಿದ್ಧಾರ್ಥ್ ಅಲ್ಲಿಯೇ ಹತ್ತಿರದಲ್ಲಿದ್ದ ಪಾರ್ಕಿಗೆ ನಡೆದ. ಪಾರ್ಕಿನ ಒಳನಡೆದು ಕಲ್ಲು ಬೆಂಚಿನ ಮೇಲೆ ಇಬ್ಬರೂ ಕುಳಿತಾಗ, ಹೇಳು ಕುಮುದ, ಏನಾಯಿತು, ನನಗೆ ಟೆನ್ಷನ್ ಆಗ್ತಿದೆ ಎಂದ ಸಿದ್ಧಾರ್ಥ್ ಅವಸರಿಸಿ.
ನಮ್ಮಿಬ್ಬರ ಪ್ರೀತಿ ವಿಷಯ ಅಮ್ಮನಿಗೆ ಗೊತ್ತಾಗಿದೆ ಎಂದಳು ಕುಮುದ. ಅವನಿಗೆ ಕ್ಷಣ ಅಚ್ಚರಿ. ಹೇಗೆ ಗೊತ್ತಾಯಿತು ಅವರಿಗೆ ಎಂದು ಅವ ಕೇಳಿದಾಗ ಕುಮುದ ಹಿಂದಿನ ದಿನ ತನ್ನ ತಾಯಿಯ ಜೊತೆ ನಡೆದ ಮಾತುಗಳನ್ನೆಲ್ಲ ಬಿಡಿಸಿ ಹೇಳಿದಳು. ಈಗ ಮುಂದೆ ಏನು ಮಾಡಬೇಕು ಹೇಳು ನೀನು. ನೀನು ಮನೆಗೆ ಬಂದು ಮಾತಾಡು ಅಂದರೆ ನಾನು ಈಗಲೇ ರೆಡಿ ಎಂದ ಸಿದ್ದು ಅವಳ ಕೈ ಹಿಡಿದು. ಅವನ ಮಾತಿಗೆ ಖುಷಿಯಾಯಿತವಳಿಗೆ. ಕ್ಷಣಕ್ಕೂ ಅವ ನಿರಾಕರಿಸುವ ಮಾತನಾಡದೆ ತನ್ನ ಮನೆಗೆ ಬರುವೆ ಎಂದನಲ್ಲ, ಅವನ ಈ ಗುಣಕ್ಕೆ ಅವಳಿಗೆ ನಂಬಿಕೆ ಜಾಸ್ತಿ ಅವನ ಮೇಲೆ. ಈಗಲೇ ಬೇಡ ಸಿದ್ದು, ಇನ್ನೊಂದೆರಡು ತಿಂಗಳು ಕಾಯೋಣ. ಅಷ್ಟರಲ್ಲಿ ನನ್ನ ಸಾಲನೂ ತೀರುತ್ತೆ. ಆಮೇಲೆ ಮನೆಯಲ್ಲಿ ನಮ್ಮ ಪ್ರೀತಿ ಬಗ್ಗೆ ತಿಳಿಸಿ 4-5 ತಿಂಗಳು ಬಿಟ್ಟು ಮದುವೆ ಆಗೋಣ. ನನಗೂ ಮದುವೆಗೆ ಸ್ವಲ್ಪ ಹಣ ಹೊಂದಿಸ್ಕೋಬೇಕಲ್ಲ ಎಂದಳು. ಎಲ್ಲವನ್ನೂ ಯೋಚಿಸುತ್ತಾ ಹುಡುಗಿ ತನ್ನವರಿಗೆ ತೊಂದರೆ ಆಗಬಾರದೆಂದು. ಇಂತಹ ವಿಷಯಗಳಲ್ಲಿ ಸ್ವಾಭಿಮಾನಿ. ನಿಮ್ಮ ಮನೆಯಲ್ಲಿ ವಿಷಯ ಗೊತ್ತಾಗಿದೆ ಅಂದಮೇಲೆ ತಡ ಮಾಡೋದು ಬೇಡ ಕುಮುದ, ಮಾತಾಡೋಣ ಮನೆಯಲ್ಲಿ. ನಮ್ಮ ಮನೆಯಲ್ಲಿ ಅಪ್ಪನಿಗೆ ಗೊತ್ತಿದೆ, ಚಿಕ್ಕಮ್ಮ ಏನಾದರೂ ಅಂತಾನೇ ಇರ್ತಾರೆ, ಅವ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅದಕ್ಕೆ ಇಬ್ಬರ ಮನೆಯಲ್ಲೂ ವಿಷಯ ತಿಳಿಸ್ಬಿಡೋಣ ಎಂದನವ ಮುಂದೇನೂ ತೊಂದರೆ ಆಗುವುದು ಬೇಡವೆಂದು. ನೀನು ಹೇಳೋದು ಸರಿನೇ ಸಿದ್ದು, ಆದರೆ ಈಗಲೇ ಬೇಡ. ಹೇಳಿದ್ನಲ್ಲ, ಸ್ವಲ್ಪ ಸಮಯ, 2 ತಿಂಗಳು ಅಷ್ಟೇ. ಆಮೇಲೆ ಖಂಡಿತ ಮದುವೆ ಆಗೋಣ. ಯಾಕೆ ನನ್ನ ಮೇಲೆ ನಂಬಿಕೆ ಇಲ್ವಾ? ತಮಾಷೆಗೆ ಕೇಳಿದಳು. ಹಾಗನ್ಸುತ್ತಾ ನಿನಗೆ? ಮರುಪ್ರಶ್ನಿಸಿದ ಅವ. ನಕ್ಕ ಕುಮುದ, ಇಲ್ಲ, ನನಗಿಂತ ಜಾಸ್ತಿ ನಾನು ನಿನ್ನನ್ನು ನಂಬ್ತೀನಿ ಸಿದ್ದು, ನೀನು ಅಂದರೆ ಜೀವ ನನಗೆ ಎಂದಳು ಪ್ರೀತಿಯಿಂದ. ನೀನು ನನ್ನ ಜೀವ, ಜೀವನ ಎರಡೂ ಕುಮುದ ಎಂದ ಸಿದ್ದು ಅವಳಷ್ಟೇ ಪ್ರೀತಿಯಿಂದ. ಬಾ ಈಗ, ಇದೇ ಖುಷಿಗೆ ನಾನು ನೀನು ಐಸ್ ಕ್ರೀಮ್ ತಿನ್ನೋಣ, ನೋ ಕಾಫಿ ಇವತ್ತು, ಹಾಗೆ ಟ್ರೀಟ್ ನಂದು ಎಂದಳು ಮೇಲೆದ್ದು. ನೀನು ಹೇಳೋ ಮಾತು ಮುಗಿದು ಬಿಟ್ಟರೆ ಎದ್ದು ಬಿಡಬೇಕಾ, ಕೂತ್ಕೋ ಇಲ್ಲಿ ಎಂದ ಕಣ್ಣಲ್ಲೇ ಸನ್ನೆ ಮಾಡುತ್ತಾ. ಪೆಚ್ಚಾಗಿ ಕುಳಿತಳು ಕುಮುದ. ಆ ಜಾಹ್ನವಿ ಇವತ್ತೇನು ಮಾಡಿದ್ಲು ಅಂತ ಹೇಳೇ ಇಲ್ಲ ನೀನು ನನಗೆ. ನನ್ನಿಂದ ಏನು ಮುಚ್ಚಿಡೋ ಹಾಗಿಲ್ಲ ಕುಮುದ ನೀನು ಎಂದ. ಅವನಿಗೆ ಆತಂಕ, ಎಲ್ಲಿ ಜಾಹ್ನವಿ ಅವಳ ಮನಸ್ಸಿಗೆ ನೋವು ಕೊಡುವಳೋ ಎಂದು. ನಿನಗೆ ಅವಳ ಬಗ್ಗೆ ಚಿಂತೆ ಜಾಸ್ತಿ ಅನಿಸುತ್ತೆ ಎತ್ತಲೋ ನೋಡುತ್ತಾ ಕೇಳಿದಳು ತಮಾಷೆ ಮಾಡುತ್ತಾ. ಅವಳ ಬಗ್ಗೆ ಚಿಂತೆ ಅಲ್ಲ ನನಗೆ, ನಿನ್ನ ಬಗ್ಗೆ ಚಿಂತೆ ಎಂದವ ಅವಳ ಕೈ ಒತ್ತಿ ಹಿಡಿದ. ಅವನ ಆತಂಕ ಅರಿತ ಕುಮುದ ಅಂದು ಜಾಹ್ನವಿ ಮಾಡಿದ್ದ ಕೆಲಸದ ಬಗ್ಗೆ ಹೇಳಿ, ಅವಳು ನೀನು ಅನ್ಕೊಂಡಿರೋ ಥರ ಅಲ್ಲ ಸಿದ್ದು, ತಿದ್ಕೋತಾಳೆ, ತಿದ್ದುತ್ತೀನಿ ಅವಳನ್ನು, ನೋಡ್ತಿರು, ಅವಳು ನಾನು ಖಂಡಿತ ಫ್ರೆಂಡ್ಸ್ ಆಗ್ತೀವಿ ಎಂದಳು. ಇದೊಂದು ನಂಬಿಕೆ ಅವಳ ಮನದಲ್ಲಿ. ಅದೇನಾಗುತ್ತೋ ನೋಡೋಣ ಬಾ ಈಗ ಎಂದವ ಅವಳ ಜೊತೆ ಎದ್ದು ನಡೆದ ಹೊರಗೆ. ಇಬ್ಬರೂ ಐಸ್ ಕ್ರೀಮ್ ತಿಂದು ನಂತರ ಮನೆಯ ದಾರಿ ಹಿಡಿದರು.
ಮಾರನೇ ದಿನವೂ ಜಾಹ್ನವಿ ತಡವಾಗಿಯೇ ಬಂದಳು ಆಫೀಸಿಗೆ. ಅಷ್ಟು ಬೇಗ ಸುಧಾರಿಸುವ ಹೆಣ್ಣಲ್ಲ ಅವಳು. ಕುಮುದಾ ಚೂರು ಛೇಡಿಸಿ ಸಣ್ಣ ಪುಟ್ಟ ಕೆಲಸ ಹೇಳಿದಳು. ಅದನ್ನು ಮಾಡಲಾಗದೆ ಮತ್ತೆ ಅಸಡ್ಡೆ ತೋರಿದಳು ಜಾಹ್ನವಿ. ತನ್ನ ಯಾವ ಮಾತಿಗೂ ಅಣಕಿಗೂ ಅಷ್ಟು ಬೇಗ ತಿದ್ದಿಕೊಳ್ಳುವವಳಲ್ಲ ಇವಳು. ಆ ಕ್ಷಣಕ್ಕೆ ಒಪ್ಪಿ ಮತ್ತೆ ಸಮಯ ಕಳೆದಾಗ ಅದೇ ಸೋಮಾರಿತನ ಇವಳದ್ದು ಎಂದು ಅರ್ಥವಾಯಿತು ಕುಮುದಾಳಿಗೆ. ಇನ್ನು ತನ್ನ ದಾರಿಯನ್ನೇ ಬದಲಾಯಿಸಬೇಕೆಂದು ಯೋಚಿಸಿದ ಹುಡುಗಿ ಅವಳ ಜೊತೆ ಮುಕ್ತವಾಗಿ ಮಾತನಾಡಬೇಕೆಂದು, ಮೇಡಂ ಟೀ ಕುಡಿಯೋಣ ಬನ್ನಿ ಎಂದು ಕರೆದಳು ಟೀ ಬ್ರೇಕ್ ಹೊತ್ತಿಗೆ. ಟೀ ಕುಡಿಯುವಷ್ಟು ಸಮಯವಾದರೂ ತಾನು ಕೆಲಸ ಮಾಡದೆ ಇರಬಹುದೆಂದುಕೊಂಡ ಜಾಹ್ನವಿ ಬಾ ಹೋಗೋಣ ಎಂದು ಅವಳ ಜೊತೆ ಕ್ಯಾಂಟೀನಿಗೆ ನಡೆದಳು. ಇಬ್ಬರೂ ಟೀ ಕುಡಿಯುತ್ತಾ ಕುಳಿತಾಗ, ಮೇಡಂ ನಾನು ಒಂದು ಪ್ರಶ್ನೆ ಕೇಳಲಾ ನಿಮಗೆ ಎಂದು ಕೇಳುತ್ತಾ ಮಾತಿಗಿಳಿದಳು ಕುಮುದಾ. ಕೇಳು, ಆದರೆ ನನಗೆ ಕೋಪ ಬರೋ ಥರ ಮಾತಾಡಬೇಡ ಎಂದಳು ಮೊದಲೇ ಕರಾರು ಮಾಡುತ್ತಾ. ಕೋಪ ಬರೋ ಥರ ಏನಿಲ್ಲ ಮೇಡಮ್, ನಿಮಗೆ ಕೆಲಸ ಮಾಡೋದಕ್ಕೆ ಯಾಕೆ ಇಂಟ್ರೆಸ್ಟ್ ಇಲ್ಲ ಅದನ್ನು ಹೇಳಿ ಸಾಕು ನನಗೆ. ಅವಳ ಕಷ್ಟವಾದರೂ ಏನೆಂದು ತಿಳಿದರೆ ಪರಿಹಾರ ಹುಡುಕಬಹುದೆಂದು ಕೇಳಿದಳು. ಗೊತ್ತಿಲ್ಲ, ನನಗೆ ಇಷ್ಟನೇ ಆಗೋದಿಲ್ಲ ಕುಮುದಾ, ಯಾವಾಗಲೂ ಹಾಯಾಗಿರಬೇಕು ಅಷ್ಟೇ ನನಗಿಷ್ಟ ಆಗೋದು ಎಂದಳು ಖುಷಿಯಿಂದ. ಇಷ್ಟೊಂದು ದೊಡ್ಡ ಸೋಮಾರಿನ ನಾನು ನೋಡಿರಲೇ ಇಲ್ಲ ಬಿಡಿ ಎತ್ತಲೋ ನೋಡುತ್ತಾ ಗೊಣಗಿದಳು. ಏನಂದೆ? ಸರಿಯಾಗಿ ಕೇಳದಿದ್ದಾಗ ಕೇಳಿದಳು ಜಾಹ್ನವಿ ಅವಳನ್ನೇ ನೋಡುತ್ತಾ. ಏನಿಲ್ಲ ಮೇಡಮ್, ನೀವು ಖುಷಿಯಾಗಿರಬೇಕು ಅಂದರೆ ಕೆಲಸ ಮಾಡಲೇಬೇಕು ಅಲ್ವಾ? ನಿಮ್ಮ ತಂದೆ ಅಷ್ಟೊಂದು ಕಷ್ಟಪಟ್ಟಿದ್ದಕ್ಕೆ ಅಲ್ವಾ ಇವತ್ತು ನೀವು ಇಷ್ಟೊಂದು ಖುಷಿಯಾಗಿರೋದು? ಮುಂದೆ ನಿಮ್ಮ ಮಕ್ಕಳು, ನಿಮ್ಮ ಜೀವನ ಚೆನ್ನಾಗಿರಬೇಕು ಅಂದರೆ ನೀವು ಕಷ್ಟಪಡಬೇಕು ಅಲ್ವಾ? ಸಮಾಧಾನದಿಂದ ತಿಳಿಸಿ ಹೇಳುವ ಪ್ರಯತ್ನಕ್ಕಿಳಿದಿದ್ದಳು. ಇದೆಲ್ಲ ನನಗೆ ಅರ್ಥ ಆಗೋದಿಲ್ಲ ಕುಮುದಾ, ಸೊ ಪ್ಲೀಸ್ ಎಂದಳು ಕೇಳುವ ಆಸಕ್ತಿ ತೋರದೆ. ಹೀಗಾದರೆ ನೀವು ನನ್ನ ಚಾಲೆಂಜ್ನಲ್ಲಿ ಗೆಲ್ಲೋದು ಯಾವಾಗ? ಏನು ಕೇಳಿದ್ರೂ ಆ ಚಾಲೆಂಜ್ ಬಗ್ಗೆನೇ ಮಾತಾಡಬೇಡ, ಅಷ್ಟಕ್ಕೂ ಆ ಚಾಲೆಂಜ್ನಲ್ಲಿ ಗೆದ್ದರೆ ನನಗೇನು ಲಾಭ ಇಲ್ಲ ಎಂದವಳಿಗೆ ಈಗಲೂ ಜೀವನ ಆಟವಾಗಿತ್ತು. ಅದು ಕುಮುದಾಳಿಗೆ ಅರ್ಥವಾಯಿತು. ಏನು ಲಾಭ ಬೇಕು ಮೇಡಮ್ ನಿಮಗೆ? ಟೀ ಕುಡಿದು ಮುಗಿಸಿ ಕೇಳಿದಳು. ನನಗೆ ನಿನ್ನ ಮತ್ತೆ ಸಿದ್ದು ಪ್ರೀತಿ ಬಗ್ಗೆ ತಿಳಿಬೇಕು ಅಂತ ತುಂಬ ಆಸೆ ಕುಮುದ. ಹೇಳಿದ್ನಲ್ಲ ಸಮಯ ಸಿಕ್ಕಾಗ ಹೇಳುವಂತೆ ಅಂತ, ಅದನ್ನು ಹೇಳು ನನಗೆ ಎಂದಳು. ಅವಳು ಅವರಿಬ್ಬರ ಪ್ರೀತಿಯ ಬಗ್ಗೆ ತಿಳಿದುಕೊಳ್ಳಲು ತೋರಿದ ಆಸಕ್ತಿ ಕೆಲಸ ಕಲಿಯಲು ಇರಲಿಲ್ಲ. ನಮ್ಮಿಬ್ಬರ ಪ್ರೀತಿ ಬಗ್ಗೆ ತಿಳಿಯೋ ಆಸಕ್ತಿ ನಿಮಗೆ. ಓಕೆ ಹೇಳ್ತೀನಿ, ಆದರೆ ನೀವು ನಾನು ಕೊಡೋ ಕೆಲಸನ ಕಲಿತೀನಿ ಅಂದರೆ ಮಾತ್ರ ಎಂದಳು ಮತ್ತವಳನ್ನು ಮಾತಲ್ಲೇ ಸಿಕ್ಕಿಸುತ್ತಾ. ಓಕೆ, ಆದರೆ ಆರ್ಡರ್ ಮಾಡೋ ಹಾಗಿಲ್ಲ ನೀನು ಎಂದಳು ಮಗುವಂತೆ. ಓಕೆ ಮೇಡಮ್ ಎಂದ ಕುಮುದ ನಕ್ಕಳು. ಇಬ್ಬರೂ ಇನ್ನೇನು ಮೇಲೇಳಬೇಕು ಎನ್ನುವಷ್ಟರಲ್ಲಿ ಜಾನು ಎಂದು ಹರೀಶ್ರವರು ಕೂಗಿದ್ದು ಕೇಳಿತು ಇಬ್ಬರಿಗೂ. ಜಾಹ್ನವಿ ತಿರುಗಿ ನೋಡುತ್ತಾ ಮೇಲೆದ್ದರೆ ಕುಮುದ ಮೇಲೆದ್ದು ನಿಂತಳು. ಹರೀಶ್ರವರ ಜೊತೆ ಒಬ್ಬ ಹುಡುಗ ಕೂಡ ಇದ್ದ. ಅವನನ್ನು ಕಂಡ ಜಾಹ್ನವಿ, ಸುಹಾಸ್ ಇವನ್ಯಾಕೆ ಬಂದ ಇಲ್ಲಿಗೆ ಎಂದುಕೊಂಡಳು ಮನದಲ್ಲೇ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.